ಎಲ್ಲರಿಗೂ ನಮಸ್ಕಾರ. ಪ್ರಸನ್ನ ವೆಂಕಟದಾಸರ ಆರಾಧನೆ ಪ್ರಯುಕ್ತ ಅವರ ಕೀರ್ತನೆಯ ಅರ್ಥಚಿಂತನೆ. ಇದು ಒಂದು ಸಣ್ಣ ಕೀರ್ತನೆ. ಇದರಲ್ಲಿ ದಾಸರು ಗೋವಿಂದ ನಾಮಸ್ಮರಣೆಯಿಂದ ಶುರು ಮಾಡ್ತಾ ಇದ್ದಾರೆ. ಗೋವಿಂದ ಅಂದರೆ ಭಗವಂತನಾದ ನಾರಾಯಣನ ನಾಮ. ಇದನ್ನು ಕೃಷ್ಣಾವತಾರದಲ್ಲಿ ಗೋವರ್ಧನ ಗಿರಿಯನ್ನು ಕೃಷ್ಣ ಎತ್ತಿದಾಗ ಇಂದ್ರದೇವರು ಮಳೆ ಸುರಿಸ್ತಾರೆ. ಆ ಮಳೆ ಸುರಿಸಿದಾಗ ಅವ್ರಿಗೆ ಗೊತ್ತಾಗತ್ತೆ ಇವನೇ ಭಗವಂತ ಅಂತ. ಆಗ ಅವರು ಆ ಭಗವಂತನಾದ ಕೃಷ್ಣನಿಗೆ ಗೋವಿಂದ ಅಂತ ಕರೀತಾರೆ. ಅಂದರೆ ಗೋ ಅಂತಂದರೆ ಅದಕ್ಕೆ ಗೋವು ಅಂತನೂ ಆಗುತ್ತೆ, ವೇದಗಳು ಅಂತನೂ ಆಗುತ್ತೆ. ಗೋವಿಂದ ಅಂದರೆ ಯಾರಿಗೆ ಹಸುಗಳು ಕಂಡ್ರೆ ಬಹಳ ಇಷ್ಟ, ವೇದಗಳು ಕಂಡ್ರೆ ಬಹಳ ಇಷ್ಟ ಅಂತ ಭಗವಂತ ಗೋವಿಂದ. ಆ ಗೋವಿಂದ ನಾಮಸ್ಮರಣೆಗೆ ತುಂಬ ಮಹತ್ವ ಇದೆ. ಭಜ ಗೋವಿಂದಂ ಭಜ ಗೋವಿಂದಂ ಅಂತ ಶಂಕರಾಚಾರ್ಯರು ಕೂಡ ಹಾಡಿದ್ದಾರೆ. ಆ ನಾಮಸ್ಮರಣೆಯಿಂದನೇ ಅಷ್ಟು ಮಹತ್ವ ಇದೆ. ಪಲ್ಲವಿನಲ್ಲಿ ಗೋವಿಂದ ನಾಮಸ್ಮರಣೆಯನ್ನು ಮಾಡಿರುವಂಥ ದಾಸರು ಸದಾ ಗೋವಿಂದ ನಾಮಸ್ಮರಣೆ ನನ್ನ ಬಾಯಲ್ಲಿ ನಡೀತಾ ಇರಲಿ ಅನ್ನೋ ಉದ್ದೇಶ. ಅದ್ರ ಜೊತೆಗೆ ಈ ಹಾಡನ್ನು ಹೇಳೋರು ಎಲ್ಲರ ಬಾಯಲ್ಲೂ ಭಗವಂತನ ನಾಮಸ್ಮರಣೆ ನಡೀಲಿ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಹಾಡಿದ್ದಾರೆ. ನನ್ನ ತಾಯಿ ತಂದೆ ಗೋವಿಂದ ಅಂತ ಹೇಳ್ತಾ ಇದ್ದಾರೆ. ಪ್ರಸನ್ನ ವೆಂಕಟದಾಸರ ಕಥೆಯನ್ನು ನಾವು ಓದಿದರೆ ಏನಾಗತ್ತೆ ಅಂದರೆ, ಚಿಕ್ಕ ವಯಸ್ಸಿಗೆ ಅವ್ರ ತಂದೆ ತಾಯಿ ಇಬ್ಬರು ಸತ್ತೋಗ್ಬಿಡ್ತಾರೆ. ಹಾಗಾಗಿ ಅವ್ರ ಅಣ್ಣನೇ ಅವ್ರನ್ನ ಬೆಳೆಸಿರ್ತಾರೆ. ಅವ್ರ ಅತ್ತಿಗೆ ತುಂಬ ಕೆಟ್ಟ ಸ್ವಭಾವದವಳಿರ್ತಾಳೆ. ಇವ್ರನ್ನ ಬರೀ ಮನೆ ಕೆಲಸಕ್ಕೆ ಇಟ್ಕೊಂಡ್ಬಿಡ್ತಾರೆ. ಇವ್ರಿಗೆ ಯಾವುದೇ ರೀತಿ ವಿದ್ಯಾಭ್ಯಾಸ ಏನೂ ಕೊಡಲ್ಲ. ಪಾಪ ತುಂಬ ಕಷ್ಟಪಟ್ಟು ಬಿಸಿಲಲ್ಲಿ ದನ ಕಾಯ್ದು ಮನೆಗೆ ಬಂದು ತುಂಬ ಸುಸ್ತಾಗಿರುತ್ತೆ ಅವ್ರಿಗೆ. ಒಂದು ಲೋಟ ಮಜ್ಜಿಗೆ ಕೊಡಿ ಅಂತ ಹೇಳ್ತಾರೆ. ಆವಾಗ ಅವರು ತುಂಬ ಕೆಟ್ಟದಾಗಿ ಬೈದು ಬಿಡ್ತಾರೆ. ಬೈದಾಗ ತುಂಬ ಬೇಜಾರು ಮಾಡಿಕೊಂಡು ಅವ್ರ ತಾಯಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಮಗು ನೀನು ವೆಂಕಟೇಶನ ಆಶೀರ್ವಾದದಿಂದ ಹುಟ್ಟಿರೋದ್ರಿಂದ ನಿನ್ನ ತಾಯಿ ತಂದೆ ಎಲ್ಲನೂ ಶ್ರೀನಿವಾಸ ದೇವರೇ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ನಾನು ಶ್ರೀನಿವಾಸನ ಹತ್ರ ಹೊಟ್ಟೋಗ್ತೀನಿ ಅಂತ ಹೇಳಿ ಭಜನೆ ಮಾಡ್ಕೊಂಡು ಯಾರೋ ಹೋಗ್ತಾ ಇರ್ತಾರೆ, ಅವ್ರ ಜೊತೆ ಹೊಟ್ಟೋಗ್ಬಿಡ್ತಾರೆ. ಹಾಗಾಗಿ ದಾಸರಿಗೆ ನಿಜವಾಗ್ಲೂ ಅವ್ರ ಅಂತರಂಗದಿಂದ ಹೇಳ್ತಾ ಇದ್ದಾರೆ, ನನ್ನ ತಾಯಿ ತಂದೆ ಎಲ್ಲ ನೀನೇ ಅನ್ನಪ್ಪ ಗೋವಿಂದ ಅಂತ ಅವರು ಸ್ಮರಣೆ ಮಾಡ್ತಿದ್ದಾರೆ ಪಲ್ಲವಿನಲ್ಲಿ. ತಿರುಗಿ ಭವದಲ್ಲಿ ಗೋವಿಂದ ವೃತ ಮರುಗಿ ಬಳಲಿದೆನೋ ಗೋವಿಂದ. ಅಂದರೆ ಈ ಭವಸಾಗರದಲ್ಲಿ, ಈ ಸಂಸಾರವೆಂಬುವಂಥ ಕಷ್ಟದಲ್ಲಿ ನಾನು ತಿರುಗಿ ಅದು ಮಾಡಿದ್ರೆ ಒಳ್ಳೇದಾಗತ್ತೇನೋ, ಇದು ಮಾಡಿದ್ರೆ ಒಳ್ಳೇದಾಗತ್ತೇನೋ, ಅದು ಮಾಡಬೇಕೇನೋ, ಇದು ಮಾಡಬೇಕೇನೋ ಅಂತ ನಾನು ಬೇಕಾದಷ್ಟು ಓಡಾಡಿದೆ. ನಂಗೆ ತುಂಬ ಇದರಿಂದ ಏನು ಪ್ರಯೋಜನ ಆಗಲಿಲ್ಲ. ವೃತ ಮರಗಿ ಏನು ಪ್ರಯೋಜನ ಆಗಲಿಲ್ಲ, ಮರಗಿ ಬಳಲಿ ಬಿಟ್ಟಿದ್ದೀನಿ ನಾನು ಗೋವಿಂದ. ಕರಗಿ ತಾಪದಿ ಗೋವಿಂದ. ತಾಪ ಅಂದರೆ ಕಷ್ಟಗಳು. ಈ ಬಂದಂಥ ಈ ಕಷ್ಟಗಳಿಂದ ಹೇಗೆ ನಾವು ಕಾಯಿಸಿದ್ರೆ ತುಪ್ಪ ಹೆಂಗೆ ಕರ್ಗೋಗ್ಬಿಡುತ್ತೆ, ಹಾಗೇನೆ ನಾನು ಈ ತಾಪ ಅಂದರೆ ಕಾವು, ಆ ನೋವಿನ ಕಾವಿಂದ ಬೆಂದು ಕರ್ಗೋಗ್ಬಿಟ್ಟಿದ್ದೀನಪ್ಪ ಸಿಡಿಲೆರಗಿಸಿಕೊಂಡೆನು. ಸಿಡಿಲಿಗೆ ನಾನೇ ಹೋಗಿ ಸಿಡಿಲಿಗೆ ನನ್ನ ದೇಹನ ನಾನು ಒಡ್ಡಿದ್ದೀನಿ. ಆ ಥರ ಸಿಡಿಲೆರಗಿಸ್ಕೊಂಡೇನು ಅಂದರೆ ನಾನೇ ನನ್ನ ತಲೆ ಮೇಲೆ ಎಳ್ಕೊಂಡಿದ್ದೀನೇನೋ ಅನ್ನೋ ಥರ ಭಾವನೆಯಲ್ಲಿ ಹಾಡಿದ್ದಾರೆ. ಈ ಥರ ನಾನು ಈ ಭವದಲ್ಲಿ ತಿರುಗಿ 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 ಕಷ್ಟಗಳನ್ನು ಪಡ್ತಾ ಇದ್ದೀನಿ ಅಂತ. ಇದರಲ್ಲಿ ಆಂತರಿಕವಾಗಿ ಸಂಸಾರ ಚಕ್ರದಲ್ಲಿ ನಾನು ಸುತ್ತುತ್ತಾ ಇದ್ದೀನಪ್ಪ, ಸುತ್ತಿ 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 ನನಗೆ ಸಾಕಾಗಿದೆ ಅನ್ನೋ ಒಂದು ಭಾವನೆಯಲ್ಲಿ ಇದನ್ನು ಹೇಳ್ತಾರೆ ಆಂತರಿಕವಾಗಿ. ಹೊರಗಡೆ ಲೌಕಿಕವಾಗೂ ಕೂಡ ಅವರಿಗೆ ಬೇಸರ ಆಗಿದೆ, ಆಧ್ಯಾತ್ಮಿಕವಾಗಿ ತಗೊಂಡ್ರು ಕೂಡ ಈ ಸಂಸಾರ ಚಕ್ರದಿಂದ ಪಾರು ಮಾಡು ಅನ್ನುವಂಥ ಒಂದು ಆರ್ತನಾದ ಈ ಮೊದಲನೇ ಚರಣದಲ್ಲಿದೆ. ಎರಡನೇ ಚರಣದಲ್ಲಿ ಎಚ್ಚರ ಹಾರಿತು ಗೋವಿಂದ. ಈ ಥರ ಆಗಿ ಏನಾಗಿದೆ ಅಂತಂದರೆ, ನಾವು ಎಚ್ಚರವಾಗಿದ್ದರೆ ನಮಗೇನಾರ ಗೊತ್ತಾಗತ್ತೆ. ಆದರೆ ನಮಗೆ ಎಚ್ಚರನೇ ಇಲ್ಲದೇ ಇದ್ದರೆ ನಾವು ಏನೇನೋ ಮಾಡಿಬಿಡ್ತೀವಿ. ಆ ಥರ ಆಗ್ಬಿಟ್ಟು ಏನಾಯಿತು ನನಗೆ, ಈ ನನ್ನ ಎಚ್ಚರ ಕಳ್ಕೊಂಡು ನಾನು ವಿಷಯ ಸುಖಗಳಿಗೆ ಮಾರು ಹೋಗಿಬಿಟ್ಟೆ. ಈ ವಿಷಯ ಸುಖಗಳಿಗೆ ಮಾರು ಹೋಗಿದ್ರಿಂದ ಏನಾಯಿತು ನನಗೆ ಅಂದರೆ, ಹುಚ್ಚು ಮಾಡಿತು ಮನ ಗೋವಿಂದ. ನನ್ನ ಮನಸ್ಸಿಗೆ ಹುಚ್ಚಿಡಿದ್ಬಿಡ್ತು. ಹುಚ್ಚಿಡ್ದು ಏನಾಯಿತು ಅಂದರೆ, ನಿನ್ನುಚ್ಚರಣ ತಪ್ಪು, ನಿನ್ನುಚ್ಚರಣ ಅಡಗಿತ್ತು. ಉಚ್ಚಾರಣ ಅಂದರೆ ನಾವು ಬಾಯಲ್ಲಿ ಉಚ್ಚರಿಸುವಂತಹ ನಿನ್ನ ನಾಮನೇ ಅಡಗೋಗ್ಬಿಡ್ತು. ಅಂದರೆ ನನ್ನ ಬಾಯಲ್ಲಿ ನಿನ್ನ ನಾಮನೇ ಬರದೇ ಇರೋ ಹಂಗೆ ಆಗೋಗ್ಬಿಡ್ತು ಅಂತ. ಅಂದರೆ ಇದರಲ್ಲಿ ನಮಗೆ ಹೇಳ್ತಾ ಇದ್ದಾರೆ, ನಮಗೇನಾಗತ್ತೆ ಅಂದರೆ ದಾಸರು ಸದಾ ಮುರ್ಕಲ ನಾಮಸ್ಮರಣೆ ಮಾಡ್ತಾನೆ ಇರ್ತಾರೆ. ಇದನ್ನು ಹೇಳಿರೋದು ನಮಗೆ ಏನಾಗುತ್ತೆ, ನಾವು ನಮ್ಮ ಎಚ್ಚರನ ಕಳ್ಕೊಂಡು ವಿಷಯ ಸುಖಗಳಲ್ಲಿ ಮುಳುಗೋಗ್ಬಿಟ್ರೆ ಆ ಸುಖದ ಅಮಲಿನಲ್ಲಿ ನಮಗೆ ಭಗವಂತನ ನಾಮಸ್ಮರಣೆ ಮಾಡಬೇಕು ಅನ್ನೋ ಎಚ್ಚರನೇ ಹೊಟ್ಟೋಗ್ಬಿಡತ್ತೆ. ನಮ್ಮ ಬಾಯಿಂದ ನಾಮಸ್ಮರಣೆ ಕೂಡ ಆಗೋದಿಲ್ಲ ಅಂತ ದಾಸರು ನಮಗೆ ಹೇಳ್ತಾ ಇದ್ದಾರೆ. ನಿನ್ನುಚ್ಚರಣ ಅಡಗಿತ್ತು ಗೋವಿಂದ, ಮುಗಿದೋಯ್ತು, ನನ್ನ ನಾಮಸ್ಮರಣೆ ಕೂಡ ಮಾಡಲಿಲ್ಲ ನಿಂದು ಅಂತ ಗೋವಿಂದ ನಿನ್ನನ್ನು ಕಾಪಾಡಬೇಕಪ್ಪ, ನನ್ನ ತಾಯಿ ತಂದೆ ಎಲ್ಲ ನೀನೇ ಅಂತ ಪಲ್ಲವಿ ಹಾಡ್ತಾರೆ. ಆಮೇಲೆ ಕಡೆಯ ಚರಣದಲ್ಲಿ ಕೇಳ್ತಾ ಇದ್ದಾರೆ, ಆಸೆಯ ಬಿಡಿಸೈ ಗೋವಿಂದ. ಇವಾಗ ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಾನೆ, ಮುಖ್ಯ ಕಾರಣ ಕಾಮ. ಆಸೆಯಿಂದ ಏನಾಗುತ್ತೆ, ಆಸೆ ಈಡೇರಿದಾಗ ಕ್ರೋಧ, ಕೋಪ ಬರುತ್ತೆ. ಕೋಪದಿಂದ ಏನಾಗುತ್ತೆ, ಬುದ್ಧಿನಾಶ ಆಗುತ್ತೆ. ಬುದ್ಧಿನಾಶ ಆದಾಗ ಪ್ರಣಶ್ಯತಿ. ಅದೇ ಥರ ಈ ಆಸೆಗೆ ನಾವು ಬಿದ್ದಾಗ ಏನಾಗುತ್ತೆ, ನಾವು ಯಾವುದ್ರ ಬಗ್ಗೆ ಆಸೆ ಪಟ್ಕೊಂಡಿರ್ತೀವಲ್ಲ ಅದು ಬಿಟ್ಟು ಬೇರೆದೆಲ್ಲ ನಮ್ಮ ಕಣ್ಣಿಗೆ ಕಾಣಿಸದೇ ಇರೋಂಗೆ ಆಗೋಗ್ಬಿಡುತ್ತೆ. ಬರೀ ಆ ಆಸೆಯಿಂದ ನಾವು ಓಡ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಸಾಧನೆ ಏನಿದೆ ಅದನ್ನು ಏನೂ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆದ್ದರಿಂದ ಪರಮಾತ್ಮನನ್ನು ಅವ್ರು ಕೇಳ್ತಾ ಇದ್ದಾರೆ, ಆಸೆಯ ಬಿಡಿಸೈ ಗೋವಿಂದ, ಈ ಆಸೆನ ಬಿಡಿಸ್ಬಿಡು, ನಿನ್ನ ದಾಸರೊಳಿರಿಸೈ ಗೋವಿಂದ. ಯಾಕೆಂದರೆ ನಾವು ದಾಸರ ಜೊತೆ ಇದ್ದಾಗ ಏನಾಗುತ್ತೆ, ಸತ್ಸಂಗದಿಂದ ಏನಾಗುತ್ತೆ, ನಮಗೆ ಅವರ ಮನೋಭಾವಗಳೇ ನಮಗೂ ಬರುತ್ತೆ. ನಾವು ದಾಸರೇ ಆಗಬೇಕು ಅನ್ನೋ ಆಸೆ ನಮಗೆ ಬರುತ್ತೆ. ನಮ್ಮ ಸುತ್ತಮುತ್ತ ಎಂಥ ಜನ ಇರ್ತಾರೆ, ಅವರ ಮನೋಭಾವಗಳು ನಮ್ಮ ಮನೋಭಾವದ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ನಾವು ಯಾರ ಜೊತೆ ಇರಬೇಕು ಅಂತಂದರೆ ಸಚ್ಚಿಂತನೆ ಮಾಡುವಂಥವ್ರು, ಸಜ್ಜನರ ಜೊತೆ ಇರಬೇಕು. ದಾಸರಿಗಿಂತ ಸಜ್ಜನರು ಯಾರು? ದಾಸರು ಯಾರು? ಪೂರ್ತಿ ಶರಣಾಗತಿನಲ್ಲಿ ಭಗವಂತ ನಿನ್ನ ಬಿಟ್ಟು ನನಗೆ ಬೇರೆ ಏನೂ ಬೇಡ ಅಂತ ಯಾರು ಇರ್ತಾರಲ್ಲ ಅವರು ದಾಸರು. ಅಂಥವ್ರ ಸಂಘದಲ್ಲಿ ನನಗಿಡು, ನನಗೆ ನೀನು ಬಿಟ್ಟರೆ ಇನ್ನೇನು ಬೇಡ ಅನ್ನೋ ಭಾವನೆ ನನ್ನ ಮನಸ್ಸಿನಲ್ಲಿ ಬರಬೇಕು ಅನ್ನೋ ಆಸೆಯಿಂದ ಕೇಳ್ಕೊತಾ ಇದ್ದಾರೆ. ಆಸೆಯ ಬಿಡಿಸೈ ಗೋವಿಂದ, ನಿನ್ನ ದಾಸರೊಳು ಇರಿಸೈ ಗೋವಿಂದ, ಪ್ರಸನ್ನ ವೆಂಕಟ ಗೋವಿಂದ, ಭವ ಘಾಸಿಯ ತಪ್ಪಿಸ ಗೋವಿಂದ. ಭವದಲ್ಲಿದ್ದರೆ ಏನಾಗತ್ತೆ? ಘಾಸಿ ಆಗತ್ತೆ ಅಂದರೆ ದೊಡ್ಡ ಏಟು ಬೀಳತ್ತೆ ನಮಗೆ. ಏನದು ಏಟು? ಮತ್ತೆ ಸಂಸಾರ ಚಕ್ರದೊಳಗೆ ತಿರುಗುವಂಥ ಏಟು. ಅದರಿಂದ ನನ್ನ ತಪ್ಪಿಸು, ನನಗೆ ದಾಸರ ಒಡನಾಟವನ್ನು ಕೊಡು, ನಿನ್ನ ನಾಮಸ್ಮರಣೆ ಯಾವಾಗಲೂ ನನ್ನ ಬಾಯಲ್ಲಿ ಬರ್ತಾ ಇರೋ ಹಾಗೆ ಮಾಡು ಅಂತ ಕೇಳಿಕೊಂಡು ಗೋವಿಂದ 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 ಅಂತ ನಮ್ಗಳ ಕೈಲು ಹೇಳಿಸ್ತಾ ಇದ್ದಾರೆ. ನಮಗೆ ಒಂದು ಒಳ್ಳೆಯ ಉದ್ದೇಶವನ್ನು, ಒಂದು ಒಳ್ಳೆಯ ತತ್ವವನ್ನು, ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಪ್ರಸನ್ನ ವೆಂಕಟದಾಸರು ಈ ಸಣ್ಣ ಕೀರ್ತನೆಯ ಮೂಲಕ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನನ್ನ ಈ ದಾಸರ ಪದದ ಚಿಂತನೆಯನ್ನು ಆ ಭಗವಂತನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತಾಯಿದ್ದೀನಿ. ಆ ದಾಸರ ಅನುಗ್ರಹದಿಂದ ನಮ್ಮ ಮನಸ್ಸು ಯಾವಾಗಲೂ ಭಗವಂತನ ಸಚ್ಚಿಂತನೆಯಲ್ಲಿರಲಿ ಅಂತ ಪ್ರಾರ್ಥನೆ ಮಾಡ್ಕೋತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.